ರಾಜ್ಯದ ಜನರು ಈಗಾಗಲೇ ಬೆಲೆ ಏರಿಕೆ ಬಿಸಿಯಿಂದ ಕಂಗಾಲಾಗ ಹೋಗಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಈ ನಡುವೆ ಮತ್ತೊಂದು ಬಿಗ್ ಶಾಕ್ ಅಂತ ಹೇಳಿದ್ರೆ ಹಾಲಿನ ದರ ಏರಿಸುವಂತ ನಿಟ್ಟಿನಲ್ಲೂ ಸರ್ಕಾರ ಚಿಂತನೆಯನ್ನ ಮಾಡಿದೆ ಎನ್ನುವಂಥದ್ದು. ರಾಜ್ಯದ ಜನತೆಗೆ ಸದ್ಯದಲ್ಲೇ ಹಾಲಿನ ದರ ಏರಿಕೆಯ ಶಾಕ್ ಎದುರಾಗುತ್ತೆ. ದರ ಏರಿಕೆ ಮಾತ್ರ ಅಲ್ಲ, ಪ್ಯಾಕೆಟ್ ಹಾಲು ಕೂಡ ಇದರ ದರವೂ ಕೂಡ ಏರಿಕೆ ಆಗುವಂತ ಸಾಧ್ಯತೆ ಇದೆ. ಬೆಲೆ ಏರಿಕೆ ಜೊತೆಗೆ ಮಿಲ್ಕ್ ಕಡಿತ, ಪ್ಯಾಕೆಟ್ನಲ್ಲಿ ಮಿಲ್ಕ್ ಎಕ್ಸ್ಟ್ರಾ ಕೊಟ್ಟಿದ್ವಿ ಅಂತ KMFನವರು ಹೇಳಿದ್ರು. ಈ ಹಿಂದೆ ಹೆಚ್ಚಿಗೆ ಕೊಟ್ಟಿದ್ದೀವಿ ನಾವು ಒಂದು ಪ್ಯಾಕೆಟ್ನಲ್ಲಿ ಅಂತ, ಅದನ್ನು ಕಡಿಮೆ ಮಾಡೋಕ್ಕೂ ಕೂಡ ಈಗಾಗಲೇ ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಳೆದ ಬಾರಿ KMFನವರು ಮಾಡಿದಂಥ ದರ ಏರಿಕೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು. ಒಂದು ಲೀಟರ್ನಲ್ಲಿ 100 ml ಜಾಸ್ತಿ ಕೊಟ್ಟಿದ್ರು, ಹಾಗೆಯೇ ಅರ್ಧ ಲೀಟರ್ನಲ್ಲಿ 50 ml ಜಾಸ್ತಿ ಕೊಟ್ಟಿದ್ರು. ದರ ಏರಿಕೆ ಮಾತ್ರ ಅಲ್ಲ, ನಾವು ಹಾಲನ್ನು ಕೂಡ ಜಾಸ್ತಿ ಕೊಡ್ತಾ ಇದ್ದೀವಿ ಅಂತ KMFನವರು ಹೇಳಿದರು. ಆದರೆ ಈಗ ಈ ಹಿಂದೆ ಜಾಸ್ತಿ ಆಗಿರುವಂಥ ಏನು ಹಾಲಿದೆಯಲ್ಲ, ಇದನ್ನು ಕೂಡ ಕಡಿತಗೊಳಿಸೋಕೆ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. 5 ರೂಪಾಯಿ ದರ ಏರಿಕೆ ಜೊತೆಗೆ ಹಾಲು ಕಡಿತ ಮಾಡುವಂಥ ಚಿಂತನೆ ಇದೆ. ಸರ್ಕಾರದ ನಿರ್ಧಾರದ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಹಾಲು ಬದಲಾಗಿ ನೀರು ಸಿಗ್ತಾ ಇದೆ ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಜನತೆಗೆ ಸದ್ಯದಲ್ಲೇ ಹಾಲಿನ ದರ ಏರಿಕೆಯ ಶಾಕ್ ಎದುರಾಗ್ತಾ ಇರುವಂಥದ್ದು. ದರ ಏರಿಕೆ ಮಾತ್ರ ಅಲ್ಲ, ಪ್ಯಾಕೆಟ್ ಹಾಲು ಕೂಡ ಕಡಿತ ಮಾಡುವಂಥ ನಿಟ್ಟಿನಲ್ಲಿ KMF ಈಗ ಚಿಂತನೆಯನ್ನು ಮಾಡಿಕೊಂಡಿದೆ. ಇದೀಗ 5 ರೂಪಾಯಿ ದರ ಏರಿಕೆ ಜೊತೆಗೆ ಹಾಲು ಕಡಿತ ಮಾಡೋಕೆ ಚಿಂತನೆಯನ್ನು ಮಾಡಿಕೊಂಡಿರುವಂಥದ್ದು. ಹಾಗೆಯೇ ರಾಜ್ಯದ ಜನತೆಗೆ ಸದ್ಯದಲ್ಲೇ ದರ ಏರಿಕೆಯ ಶಾಕ್ ಎದುರಾಗುತ್ತೆ. ಬಜೆಟ್ ಮಂಡನೆ ಬಳಿಕ ನಂದಿನಿ ಹಾಲಿನ ದರ ಏರಿಕೆ ಆಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.